ತನ್ನ ಸೌಂದರ್ಯಕ್ಕೆ ಮರುಳಾಗಿ ಹಿಂದೆ ಬರೋ ಹುಡುಗರಿಗಿಂತ ಯೋಗ್ಯವಾದವನು ರುದ್ರ ಅನ್ನೋ ಅರಿವು ಅನನ್ಯಾಳಿಗಿತ್ತು. ಮಗಳೇ, ಸರಸ್ವತಿಯ ಕರೆಯು ಅವಳನ್ನು ಆಲೋಚನೆಗಳಿಂದ ಎಚ್ಚರಿಸಿತು. ಸಾಧ್ಯವಾಗುವಷ್ಟು ಗರಿಷ್ಠ ಪ್ರೀತಿಯನ್ನು ನಟಿಸಲೇ ಅನನ್ಯ ಅವರನ್ನು ಎದುರಿಸಿದ್ಲು. ನಿನ್ನ ಮನಸ್ಸು ಮತ್ತು ನನ್ನ ಮಗನ ಮನಸ್ಸು ನನಗೆ ಗೊತ್ತು. ನಿಮ್ಮಿಬ್ಬರ ಮಧ್ಯೆ ಇರೋ ಮುಳ್ಳು ಆ ರಂಜನಿ. ಮಗಳೇ, ನೀನು ಬೇಸರ ಮಾಡ್ಕೊಳ್ಬೇಡ. ಅವಳು ಎಂದಿಗೂ ಸಂತೋಷವಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವನಿಗೆ ಎಂದಿಗೂ ಅವಳನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವನ ಮನಸ್ಸಿನಲ್ಲಿ ನೀನೇ ಇರೋದು. ಏನೇ ಆದರೂ ನಿಮ್ಮಿಬ್ಬರನ್ನ ನಾನು ಒಂದು ಮಾಡ್ತೀನಿ. ಪರಸ್ಪರ ಪ್ರೀತಿಸೋರೆ ಒಟ್ಟಿಗೆ ಬದುಕಬೇಕಾದದ್ದು. ಅಲ್ಲದೆ ಸಂಬಂಧಗಳ ಹೆಸರಿನಲ್ಲಿ ಅವರನ್ನ ಪರಸ್ಪರ ಕಟ್ಟು ಹಾಕೋದಲ್ಲ ಬೇಕಾಗಿರೋದು. ಸಾಧ್ಯವಾಗುವಷ್ಟು ಗರಿಷ್ಠ ಪ್ರೀತಿಯನ್ನು ನಟಿಸುತ್ತಲೇ ಅನನ್ಯ ಅವರನ್ನು ಮಾತಾಡಿಸ್ತಿದ್ಲು. ಆಂಟಿ ಹೇಳಿದ್ದೇ ಸರಿ, ರುದ್ರನ ಮನಸ್ಸಿನಲ್ಲಿ ನಾನಿದ್ದೀನಿ. ನನ್ನನ್ನು ಮರೆತು ರುದ್ರನಿಗೂ ಅಥವಾ ರುದ್ರನನ್ನು ಮರೆತು ನನಗೂ ಒಂದು ಜೀವನ ಇಲ್ಲ. ನಮಗೆ ಒಟ್ಟಿಗೆ ಬದುಕೋದಕ್ಕೆ ತಾನೇ ಆಂಟಿ ಮತ್ತು ಕವನ ಕೂಡ ಅದನ್ನೇ ತಾನೇ ಆಸೆ ಪಡ್ತಿರೋದು. ಕಣ್ಣಿನ ತುದಿಯಿಂದ ಸರಸ್ವತಿಯ ಭಾವವನ್ನು ನೋಡುತ್ತಲೇ ಅನನ್ಯ ಅದನ್ನು ಹೇಳಿದ್ಲು. ಕವನಾಳ ವಿಷಯ ಹೇಳಿದ ಕೂಡಲೇ ಸರಸ್ವತಿಯ ಕಣ್ಣು ತುಂಬಿ ಬಂತು. ಅನನ್ಯ ಕುಟಿಲತೆಯಿಂದ ನೋಡಿ ನಿಂತಳು. ಕವನಾಳ ವಿಷಯ ಎತ್ತಿದ್ರೆ ಸರಸ್ವತಿ ಮಾತನಾಡೋದಿಲ್ಲ ಎಂಬ ಭರವಸೆ ಅವಳಿಗಿತ್ತು. ಆಂಟಿ, ನನ್ನ ಜೊತೆ ನಿಂತರೆ ಸಾಕು, ಅವಳನ್ನ ರುದ್ರನ ಜೀವನದಿಂದ ಹೊರಹಾಕೋ ವಿಷಯವನ್ನು ನಾನು ನೋಡ್ಕೊಳ್ತೀನಿ ಆಂಟಿ. ರುದ್ರ ಇಲ್ಲದೆ ಅನನ್ಯ ಈ ಭೂಮಿಯಲ್ಲಿ ಜೀವಂತವಾಗಿ ಇರೋದಿಲ್ಲ. ಈ ಲೋಕದಿಂದಲೇ ನಾನು ವಿದಾಯವನ್ನು ಹೇಳ್ತೀನಿ. ಸರಸ್ವತಿಯ ಕೈಗಳನ್ನು ಹಿಡ್ಕೊಂಡು ಅಳುವ ನಟನೆಯನ್ನು ಮಾಡ್ತಾ ಅವಳು ಹೇಳಿದ್ಲು. ಅವಳ ಕೈಗಳನ್ನು ಮರಳಿ ಹಿಡ್ಕೊಂಡು ಸರಸ್ವತಿ ಅವಳನ್ನು ಸಮಾಧಾನಪಡಿಸಿದ್ರು. ತನ್ನ ಮುಂದೆ ನಿಂತು ಬೇಡ್ತಿರೋ ಅನನ್ಯಾಳ ನಿಜವಾದ ಮುಖವಾಡವನ್ನು ಅರ್ಥ ಮಾಡಿಕೊಳ್ಳಲು ಸರಸ್ವತಿಯವರಿಗೆ ಸಾಧ್ಯವೇ ಆಗಲಿಲ್ಲ. ರಿಸೆಪ್ಷನ್ ಮುಗಿದು ಎಲ್ಲರೂ ಅವರವರ ಮನೆಗಳಿಗೆ ಹೋದರು. ಮನೆಗೆ ಬಂದ ಕೂಡಲೇ ರಂಜನಿ ಬಟ್ಟೆಯನ್ನು ಬದಲಿಸದೆ ಸ್ನಾನದ ನಲ್ಲಿ ಕೆಳಗೆ ನಿಂತು ಬಿಕ್ಕಿ ಬಿಕ್ಕಿ ಅತ್ಲು. ಅದರಿಂದ ಕೆಳಗೆ ಬೀಳೋ ನೀರಿಗೆ ತನ್ನ ಸುಟ್ಟು ಹೋಗ್ತಿರೋ ಮನಸ್ಸನ್ನು ಶಾಂತಗೊಳಿಸಲು ಸಾಧ್ಯವಿಲ್ಲ ಅಂತ ಅವಳಿಗೆ ಅರ್ಥ ಆಯಿತು. ನನ್ನ ಕಾರಣದಿಂದ ನಷ್ಟವಾಗಿ ಹೋದ ಜೀವಗಳು ಮಾತ್ರ ಆ ಮನಸ್ಸು ತುಂಬಿತ್ತು.
ಆಡಿ ಬೆಳಿಬೇಕಾದ ವಯಸ್ಸಿನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಮಂಚದಲ್ಲಿ ಅಸಹಾಯಕಳಾಗಿ ಮಲಗಿರೋ ಕವನ. ಸ್ವಂತ ತಂಗಿಯ ಈ ಅವಸ್ಥೆಗೆ ಕಾರಣಳಾದ ನನ್ನನ್ನು ಶಿಕ್ಷಿಸಲು ತನ್ನ ಪ್ರೀತಿ ಮತ್ತು ಜೀವನವನ್ನೇ ಇಲ್ಲವಾಗಿಸ್ಕೊಂಡಿರೋ ರುದ್ರ. ಅನನ್ಯ ಅವಳು ಪ್ರೀತಿಸಿದ ವ್ಯಕ್ತಿ ಅವಳಿಗೆ ನಷ್ಟವಾಗಿದೆ. ಎಲ್ಲದಕ್ಕೂ ಕಾರಣ ನಾನು, ನಾನು ಮಾತ್ರ. ರಂಜನಿಗೆ ತನ್ನ ಬಗ್ಗೆ ಅಸಹ್ಯ ಅನ್ನಿಸ್ತು. ತನ್ನ ಕಾರಣದಿಂದ ಎಷ್ಟು ಜನರು ತೊಂದರೆ ಅನುಭವಿಸ್ತಿದ್ದಾರೆ. ಸ್ವಲ್ಪ ಸಮಯದ ನಂತರ ರಂಜನಿ ಉಡುಪು ಬದಲಿಸಿ ಹೊರಗೆ ಬಂದಳು. ಕೋಣೆಯಲ್ಲಿ ಕಂಡ ದೃಶ್ಯದಲ್ಲಿ ರಂಜನಿ ಸ್ತಬ್ಧಳಾಗಿ ನಿಂತಳು. ವೇಷವನ್ನು ಬದಲಿಸದೆ ಬರೀ ನೆಲದ ಮೇಲೆ ಕುಳಿತು ಡ್ರಿಂಕ್ಸ್ ಮಾಡ್ತಾ ಇರೋ ರುದ್ರ. ಅವನ ಕಣ್ಣುಗಳು ಕೆಂಪಾಗಿವೆ. ಅವಳಿಗೆ ಅವನ ಹತ್ತಿರ ಹೋಗೋದಕ್ಕೂ ಕೂಡ ವಿಪರೀತ ಭಯ ಅನ್ನಿಸ್ತು. ಅಲ್ಲಿ ಹನಿ ನೀರನ್ನು ಬೆರೆಸದೆ ರುದ್ರ ಕುಡಿತಾ ಇದ್ದಾನೆ. ಇಂದಿನ ಗಡಿಬಿಡಿಯ ನಡುವೆ ಮತ್ತು ಕಳೆದ ಕೆಲವು ದಿನಗಳಿಂದ ನಷ್ಟವಾದ ನಿದ್ದೆಯು ಎಲ್ಲವೂ ಸೇರಿ ಅವಳನ್ನು ಪೂರ್ತಿ ಸುಸ್ತಾಗಿಸಿತ್ತು. ಹೇಗಾದರೂ ಒಮ್ಮೆ ಮಲಗಿದ್ರೆ ಸಾಕು ಅಂತ ರಂಜನಿಗೆ ಅನ್ನಿಸ್ತಿತ್ತು. ಒಂದು ನಿಮಿಷ ಭಯದಿಂದ ರುದ್ರನನ್ನೇ ನೋಡ್ತಾ ಕೂತ್ಲು ರಂಜನಿ. ನಂತರ ಧೈರ್ಯ ಮಾಡಿ ಅವಳು ಮಲಗಲು ಸೋಫಾದ ಹತ್ರ ಹೋದ್ಲು. ತನ್ನ ಹತ್ರ ಬರೋ ಹೆಜ್ಜೆ ಸತ್ತನ್ನು ಅರಿತ ತಕ್ಷಣ ತನ್ನ ತಲೆ ಎತ್ತಿ ನೋಡಿದ ರುದ್ರ ತನ್ನ ಮುಂದೆ ಭಯದಿಂದ ನಿಂತಿರೋ ರಂಜನಿಯನ್ನು ಕಂಡ ತಕ್ಷಣ ಅವನ ಮುಖ ಬಿಗೀತು. ಓಹೋ, ಮಹಾರಾಣಿ ಹೋಗ್ತಿದ್ದೀರಾ? ಅಲ್ಲಿ ನಿಲ್ಲು, ನನಗೆ ಕೆಲವು ಕೇಳೋದಕ್ಕಿದೆ. ರಂಜನಿಯನ್ನು ನೋಡ್ತಾ ರುದ್ರ ತುಚ್ಛವಾಗಿ ಹೇಳ್ದ. ಅವನ ಧ್ವನಿ ಕೇಳಿದ ಕೂಡಲೇ ರಂಜನಿಗೆ ಕೈಕಾಲು ನಡುಗೋದಕ್ಕೆ ಶುರುವಾಯಿತು. ಅವಳು ಭಯದಿಂದ ಅಲ್ಲೇ ನಿಂತಳು. ಅವನನ್ನು ತಲೆ ಎತ್ತಿ ನೋಡೋ ಧೈರ್ಯ ಅವಳಿಗೆ ಇರಲಿಲ್ಲ. ಯಾರೇ ಆ ಅವಿನಾಶ್? ತಕ್ಷಣ ರಂಜನಿ ಭಯದಿಂದ ಕಣ್ಣುಗಳನ್ನ ಎತ್ತಿ ಅವನನ್ನು ನೋಡಿದ್ಲು. ಆ ಕಣ್ಣುಗಳಲ್ಲಿದ್ದ ಭಾವವನ್ನು ಅವಳಿಗೆ ಗುರುತಿಸೋದಕ್ಕೆ ಸಾಧ್ಯವಾಗಲಿಲ್ಲ. ದ್ವೇಷ, ತುಚ್ಛತೆ, ಕೋಪ, ಹೀಗೆ ಏನೇನೋ. ಕೇಳಿದ್ದು ಕೇಳಿಸ್ಲಿಲ್ವಾ? ಯಾರದು ಅವಿನಾಶ್? ರಂಜನಿಯ ಕಣ್ಣುಗಳು ಮತ್ತೆ ತುಂಬಿ ಬಂದವು. ನೆನಪಿಸಿಕೊಳ್ಳಲು ಇಷ್ಟಪಡದ ನೆನಪುಗಳು ಅವಳ ಮನಸ್ಸಿಗೆ ಬಂದವು. ಕಣ್ಣುಗಳು ಮತ್ತೆ ತುಂಬಿ ಹರಿಯುತ್ತಲೇ ಇದ್ವು. ಹೇಳೇ? ರಂಜನಿ ಕುತ್ತಿಗೆಯನ್ನು ಒತ್ತಿ ಹಿಡ್ಕೊಂಡು ರುದ್ರ ಅರ್ಚಿದ. ಶ್ವಾಸ ಸಿಗದೆ ಒದ್ದಾಡ್ತಿದ್ರೂ ಅವನಿಗೇನು ಮರುಮಾತು ಹೇಳಬೇಕಂತ ತಿಳಿದೆ ಅವಳು ತಡಬಡಾಯಿಸಿದ್ಲು. ನಾನೇ ಹೇಳ್ತೀನಿ, ನಿನ್ನ ಪೂರ್ವ ಪ್ರೇಮಿ. ಅವನ ಬಾಯಿಂದ ಆ ಮಾತು ಬಂದ ಕೂಡಲೇ ರಂಜನಿ ಒಮ್ಮೆ ಬೆಚ್ಚಿ ಬಿದ್ಲು. ಅವಳನ್ನು ನೋಡಿ ಒಮ್ಮೆ ತುಚ್ಛವಾಗಿ ನಕ್ಕು ಅವನು ಮಾತಾಡೋದಕ್ಕೆ ಶುರು ಮಾಡ್ದ. 2 ವರ್ಷ ಪ್ರಾಮಾಣಿಕವಾಗಿ ಪ್ರೀತಿಸಿದ ನಂತರ ಅವನಿಗಿಂತ ಹಣ ಇರೋನನ್ನು ಕಂಡಾಗ ಅವಿನಾಶ್ನನ್ನು ಕರಿಬೇವಿನ ಎಲೆಯಂತೆ ಎಸೆದು ಮದುವೆಯಾಗೋದಕ್ಕೆ ಒಪ್ಕೊಂಡ ಉತ್ತಮ ದರ್ಜೆಯ ವಂಚಕಿ ನೀನು.
ರುದ್ರನ ಮಾತುಗಳಲ್ಲಿ ಸ್ತಬ್ಧಳಾಗಿ ನಿಂತು ಹೋದ್ಲು ರಂಜಿನಿ. ಹೇಳೇ, ಅವನು ಮಾತ್ರನಾ ನಿನಗೆ ಪ್ರೇಮಿ, ಅಥವಾ ನಾನು ತಿಳಿಯದಂತೆ ಇನ್ನೂ ಇದ್ದಾರಾ ನಿನ್ನ ಪಟ್ಟಿಯಲ್ಲಿ? ರುದ್ರನ ಮಾತುಗಳು ಅವಳನ್ನು ಚುಚ್ಚಿ ನೋಯಿಸ್ತಾ ಇದ್ವು. ನನಗೂ ಅವನಿಗೂ ಅಂತ ಯಾವುದೇ ಸಂಬಂಧ ಇಲ್ಲ. ರುದ್ರನನ್ನು ತಳ್ಳಿ ರಂಜನಿ ಕಿರ್ಚಿದ್ಲು. ನೀನು ನನ್ನ ಮೈ ಮೇಲೆ ಕೈ ಇಡ್ತೀಯಾ? ರಂಜನಿಯ ಮುಖದ ಮೇಲೆ ರುದ್ರನ ಕೈ ಬಿತ್ತು. ತನ್ನ ಕೆನ್ನೆ ಸುಟ್ಟು ನೋವಾಗ್ತಿರುವಂತೆ ಅವಳಿಗೆ ಅನ್ನಿಸ್ತು. ಅವಳ ಹೆಗಲನ್ನು ಹಿಡಿದು ರುದ್ರ ರಂಜನಿಯನ್ನು ತನ್ನ ಹತ್ತಿರಕ್ಕೆಳೆದು ಹಿಡ್ಕೊಂಡ. ನನ್ನ ಹೆಂಡತಿಯಾಗಿ ಈ ಮನೆಯಲ್ಲಿ ಬದುಕುವಷ್ಟು ಕಾಲ ನೀನು ನನಗೆ ಮಾತ್ರ ಹೆಂಡತಿ. ಅದರಲ್ಲಿ ಒಂದು ಬದಲಾವಣೆಯೂ ಬರಬಾರ್ದು. ಇನ್ನು ಮುಂದೆ ಅಂಥದ್ದು ಏನಾದರೂ ನಡೆದ್ರೆ ರುದ್ರ ಯಾರು ಅಂತ ನೀನು ತಿಳಿತೀಯ, ತಿಳಿಸ್ತೀನಿ ಕೂಡ. ನನ್ನಿಂದ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತೆ ಮಾಡಬೇಡ, ಮಾಡಲ್ಲ ಅಂತ ಅಂದ್ಕೊತೀನಿ. ಅರ್ಥ ಆಯ್ತಾ? ನಾನು ಹೇಳಿದ್ರಲ್ಲಿ ಯಾವುದೇ ಬದಲಾವಣೆ ಬರಬಾರದು. ನೀನು ಇನ್ಮೇಲೆ ಅದನ್ನೆಲ್ಲ ಬಿಟ್ಟು ಕೇವಲ ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಅಂದಾಗೆ ನಾಳೆಯಿಂದ ನೀನು ನಿನ್ನ ಕೆಲಸವನ್ನು ಶುರು ಮಾಡಬೇಕು. ನನ್ನ ವಿಷಯಗಳನ್ನು ಕೂಡ ನೀನೇ ನೋಡ್ಕೊಳ್ಬೇಕು. ನನ್ನ ಕಾಫಿಯಿಂದ ಹಿಡಿದು ರಾತ್ರಿ ನಾನು ಧರಿಸೋ ಉಡುಪಿನವರೆಗೂ ಎಲ್ಲವೂ ಇನ್ನು ನೀನೇ ಮಾಡಬೇಕು. ಜೊತೆಗೆ ಕವನ ವಿಷಯವು ಕೇಳ್ತಾ? ಅವಳನ್ನು ನೋಡಿ ಕೋಪದಿಂದ ಅಷ್ಟನ್ನು ಹೇಳಿ ರುದ್ರ ಸ್ನಾನದ ಮನೆಗೆ ಹೋದ. ಕಣ್ಣುಗಳು ತುಂಬಿ ಹರಿತಾ ಇದ್ರೂ ರಂಜನಿ ಮನಸ್ಸು ನಿರ್ವಿಕಾರವಾಗಿತ್ತು. ಆ ಸಮಯದಲ್ಲಿ ಅವಳ ಮನಸ್ಸಿನಲ್ಲೂ ಅವನೇ ಇದ್ದ, ಅವಿನಾಶ್. ತನ್ನ ಮೊದಲ ಪ್ರೀತಿ, ಹೊರಗೆ ಹೇಳಲು ಸಾಧ್ಯವಾಗದೇ ಹೋದ ಪ್ರೀತಿ. ಆದರೆ ತಾನೇ ಬೇಡ ಅಂತ ದೂರ ಮಾಡಿದ್ದು ತನ್ನ ಕುಟುಂಬಕ್ಕೋಸ್ಕರ. ಆದರೂ ನೆನಪುಗಳು ಚುಚ್ಚಿ ನೋಯಿಸೋದಕ್ಕೆ ಶುರು ಮಾಡಿದಾಗ ಅವನನ್ನು ಮರೆತು ಬಿಟ್ಕೊಟ್ಲವಳು. ಅಷ್ಟರಲ್ಲೂ ರುದ್ರನ ಮುಂದೆ ತಾನು ಮತ್ತೆ ಮತ್ತೆ ತಪ್ಪಿತಸ್ಥಳಾಗ್ತಿರೋ ನೋವು ಅವಳಲ್ಲಿತ್ತು. ಸೋಫಾದಲ್ಲಿ ಕೂತು ಅತ್ತು ಸುಸ್ತಾದ ರಂಜಿನಿ ಯಾವಾಗಲೂ ನಿದ್ದೆಗೆ ಹೋದ್ಲು. ತನ್ನ ತಲೆ ಮೇಲೆ ತಣ್ಣನೆಯ ನೀರು ಹರಿಯುವಾಗ ರುದ್ರನ ಮನಸ್ಸು ಸ್ವಲ್ಪ ಸಮಯದ ಹಿಂದೆ ತನ್ನ ಫೋನಿಗೆ ಬಂದ ಫೋಟೋಗಳ ಮೇಲಿತ್ತು. ರಂಜನಿಯೊಂದಿಗೆ ಮಾತಾಡ್ತಾ ನಗ್ನಗ್ತಾ ನಿಂತ ಇರೋ ಮತ್ತೊಬ್ಬ ಯುವಕ ಅವಿನಾಶ್. ಅದನ್ನು ನೆನೆದು ಕಣ್ಣು ಮುಚ್ಚಿ ತನ್ನ ಕೋಪವನ್ನು ನಿಯಂತ್ರಿಸಿದ ರುದ್ರ. ಸ್ನಾನ ಮಾಡಿ ಹೊರಗೆ ಬಂದಾಗ ಅವನು ಒಂದು ಶಾರ್ಟ್ಸ್ ಮತ್ತು ಟೀ ಶರ್ಟನ್ನು ಧರಿಸ್ದ. ಕೋಣೆಗೆ ಬಂದ ಕೂಡಲೇ ಕಾಣ್ತಿರೋದು ಸೋಫಾದಲ್ಲಿ ಕೂತು ನಿದ್ದೆ ಮಾಡ್ತಾ ಇರೋ ರಂಜಿನಿಯನ್ನು. ಕೆಲವು ದಿನಗಳಿಂದ ನಷ್ಟವಾದ ನಿದ್ದೆಯ ಸುಸ್ತು ಅವಳ ಮುಖದಲ್ಲಿ ಎದ್ದು ಕಾಣ್ತಿತ್ತು. 10 ಗುರುತುಗಳಾಗಿ ಕಣ್ಣೀರಿನ ಕಲೆಗಳು ಅಲ್ಲೇ ಇದ್ವು. ಊದಿಕೊಂಡ ಕಣ್ಣು ರೆಪ್ಪೆಗಳು, ತಾನು ಹೊಡೆದ ಪೆಟ್ಟಿನಿಂದ ತುಟಿಯ ಪಕ್ಕದಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು. ಅವಳನ್ನು ಒಮ್ಮೆ ನೋಡಿದ ನಂತರ ಅವಳನ್ನ ಎತ್ತಿ ಸೋಫಾದ ಮೇಲೆ ಸರಿಯಾಗಿ ಮಲಗಿಸ್ದ. ನಂತರ ಒಂದು ಹೊದಿಕೆಯನ್ನು ಹೊದಿಸ್ದ. ನಿನ್ನನ್ನು ಕ್ಷಮಿಸೋದಕ್ಕೆ ನನಗೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ನಿನ್ನ ಪ್ರವೃತ್ತಿ ನನ್ನ ನೋಯಿಸಿದೆ. ನನ್ನ ನೋವಿನ ಒಂದು ಅಂಶವನ್ನು ನೀನು ಅನುಭವಿಸಿಲ್ಲ. ಇನ್ನುಳಿದ ಕಾಲ ನನ್ನ ಕವನ ಮಗಳ ಜೊತೆ ನೀನು ಈ ಮನೆಯಲ್ಲೇ ಇರ್ತೀಯ, ನನ್ನ ಹೆಂಡತಿಯಾಗಿ. ಅವಳನ್ನು ನೋಡಿ ಮನಸ್ಸಿನಲ್ಲಿ ಹೇಳ್ತಾ ರುದ್ರ ಹಾಸಿಗೆ ಮೇಲೆ ಮಲಗಿದ. ಚಿಂತನೆಗಳ ಕೊನೆಯಲ್ಲಿ ಯಾವಾಗಲೂ ಅವನೂ ಕೂಡ ನಿದ್ದೆ ಹೋದ. ಬೆಳಗ್ಗೆ ನಿದ್ದೆಯಿಂದ ಎದ್ದ ಕೂಡಲೇ ರಂಜಿನಿ ನೇರ ಸ್ನಾನದ ಮನೆಗೆ ಹೋಗಿ ಸ್ನಾನ ಮಾಡಿ ತಾಜಾತನದಿಂದ ಬಂದಳು. ಅಷ್ಟರಲ್ಲೂ ರುದ್ರ ಎದ್ದಿರಲಿಲ್ಲ. ರಾತ್ರಿ ಮಿತಿಗಿಂತ ಹೆಚ್ಚು ಮದ್ಯಪಾನ ಮಾಡಿದ ದಿನಗಳಲ್ಲಿ ನಿದ್ದೆಯಿಂದ ಏಳೋದಕ್ಕೆ ತಡ ಆಗತ್ತೆ ಎಂಬ ವಿಷಯ ಅವಳಿಗೆ ಈಗ ಅರ್ಥ ಆಗಿತ್ತು. ಹಿಂದಿನ ದಿನದ ನೆನಪುಗಳು ಮನಸ್ಸಿಗೆ ಬರುವಾಗ ರಂಜಿನಿ ಕಣ್ಣುಗಳು ಮತ್ತೆ ತುಂಬುತ್ತಿದ್ದುವು. ಅವನನ್ನು ಒಮ್ಮೆ ನೋಡಿ ನಿಟ್ಟುಸಿರು ಬಿಟ್ಟು ರಂಜಿನಿ ನೇರ ಅಡುಗೆ ಮನೆಗೆ ಹೋದಳು. ಅಡುಗೆ ಮನೆಯಲ್ಲಿ ಕೆಲಸದಲ್ಲಿದ್ದ ಸೌಮ್ಯ ಮತ್ತು ಸರಸ್ವತಿ ರಂಜಿನಿಯನ್ನು ಕಂಡ ತಕ್ಷಣ ಒಮ್ಮೆ ನೋಡಿದ್ರು. ಸೌಮ್ಯ ಅವರ ಮುಖದಲ್ಲಿ ನಗು ಇದ್ದರೆ ಸರಸ್ವತಿಯ ಮುಖದಲ್ಲಿ ಅವಳ ಮೇಲೆ ಅಸಮಾಧಾನ ಎದ್ದು ಕಾಣ್ತಿತ್ತು. ಅದು ಮಗಳೇ, ಕಪ್ನಲ್ಲಿ ಟೀ ಇದೆ, ತಗೊಡ್ಲಾ? ರಂಜಿನಿನ ನೋಡಿ ಪ್ರೀತಿಯಿಂದ ಸೌಮ್ಯ ಅವರು ಕೇಳಿದರು. ರಂಜಿನಿ ಇಬ್ಬರನ್ನು ನೋಡಿ ನಗು ಬೀರಿ ಒಂದು ಟೀ ಕಪ್ ತೆಗೆದು ಕುಡಿದ್ಲು. ನಾನು ಏನಾದರೂ ಸಹಾಯ ಮಾಡಬೇಕಾ? ಬೇಡ ಮಗಳೇ, ಇಲ್ಲಿ ನಮಗೆ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ. ಮಗಳು ಅವನಿಗಾಗಿ ಗ್ರೀನ್ ಟೀ ತೊಗೊಂಡು ಹೋಗಿ ಕೊಟ್ಟರೆ ಸಾಕು, ರಂಜಿನಿಯನ್ನು ನೋಡಿ ನಗ್ತಾ ಸೌಮ್ಯ ಅವರು ಹೇಳಿದರು. ಅವರನ್ನು ಒಮ್ಮೆ ನೋಡಿ ರಂಜಿನಿ ತಾನೇ ಅವನಿಗಾಗಿ ಗ್ರೀನ್ ಟೀಯನ್ನು ತಯಾರು ಮಾಡಿ ರುದ್ರನ ಕೋಣೆಗೆ ಹೋದ್ಲು. ಸ್ನಾನದ ಮನೆಯಿಂದ ನೀರು ಬೀಳೋ ಶಬ್ದ ಕೇಳಿ ಅವನಿಗೆ ತೊಂದರೆ ಕೊಡದೆ ಅವಳು ಮೇಜಿನ ಮೇಲೆ ಚಹಾ ಕಪ್ಪನ್ನು ಇಟ್ಲು. ಅಲ್ಮೇರ ತೆರೆದು ರುದ್ರನಿಗೆ ಆಫೀಸ್ಗೆ ಹೋಗೋದಕ್ಕೆ ಬೇಕಾದ ಬಟ್ಟೆಗಳು ಮತ್ತು ಅವನ ಶೂ ಎಲ್ಲವನ್ನ ತೆಗೆದಿಟ್ಲು. ಅವನ ಲ್ಯಾಪ್ಟಾಪ್ ಸರಿಯಾಗಿ ಬ್ಯಾಗ್ನಲ್ಲಿಟ್ಟು ಫೋನ್ ಅವನು ತೆಗೆದುಕೊಳ್ಳುವಂತೆ ಸಿದ್ಧಪಡಿಸಿ ಇಟ್ಲು. ಎಲ್ಲ ವಿಷಯಗಳನ್ನು ತಾನು ಸರಿಯಾಗಿ ಮಾಡಿದ್ದೇನೆಯೇ ಅಂತ ಖಚಿತಪಡಿಸಿಕೊಳ್ಳಲು ಅವಳು ಮರೆಯಲಿಲ್ಲ. ಇನ್ನು ಯಾವುದೇ ಹೆಸರಿನಲ್ಲಿ ತಾನು ತಪ್ಪಿತಸ್ಥಳಾಗಿ ನಿಲ್ಲೋದಕ್ಕೆ ರಂಜಿನಿ ಬಯಸಿರಲಿಲ್ಲ. ಅದಾದ ನಂತರ ಅವಳು ನೇರ ಕವನಾಳ ಕೋಣೆಗೆ ಹೋದಳು. ಕೋಣೆಯಲ್ಲಿ ಹಾಸಿಗೆಯ ಪಕ್ಕದಲ್ಲಿ ಕಣ್ಣು ಮುಚ್ಚಿ ಮಲಗಿರೋ ಕವನಾಳನ್ನು ಕಂಡಾಗ ಅವಳ ಹೃದಯ 10 ಪಟ್ಟು ವೇಗದಲ್ಲಿ ಬಡಿದುಕೊಳ್ಳೋದಕ್ಕೆ ಶುರು ಮಾಡ್ತು. ಅಪರಾಧ ಪ್ರಜ್ಞೆ ಅವಳನ್ನು ತಿಂತಿರುವಂತೆ.
ಕವನ ಈ ಮಲಗಿದ ಸ್ಥಿತಿಯಲ್ಲಿ ಇರುವವರೆಗೆ ತಾನು ಈ ಶಿಕ್ಷೆ ಅನುಭವಿಸಬೇಕಾಗತ್ತೆ. ಬಹುಶಃ ಈ ಮನೆಯಿಂದ ನಾಳೆ ಹೋಗಬೇಕಾಗಿ ಬಂದರೂ, ರುದ್ರನ ಕೈಯಿಂದ ಬಿಡುಗಡೆ ಸಿಕ್ಕರೂ ಈ ಅಪರಾಧ ಪ್ರಜ್ಞೆಯಿಂದ ತನಗೆ ಎಂದಿಗೂ ಬಿಡುಗಡೆ ಇಲ್ಲ ಅಂತ ಅವಳು ನೋವಿನಿಂದ ಅರ್ಥ ಮಾಡಿಕೊಂಡು ಮೆಲ್ಲನೆ ಕವನಾಳ ಹತ್ರ ಹೋದ್ಲು. ಅವಳ ಹಣೆಯನ್ನು ಪ್ರೀತಿಯಿಂದ ಸವರುವಾಗ ರಂಜನಿಯ ಕಣ್ಣಿನಿಂದ ಎರಡು ಹನಿ ಅವಳ ಕೆನ್ನೆ ಮೇಲೆ ಬಿದ್ದವು. ಅದರಲ್ಲಿ ಅಪರಾಧ ಪ್ರಜ್ಞೆಗಿಂತ ಹೆಚ್ಚು ಪ್ರೀತಿ ಮತ್ತು ವಾತ್ಸಲ್ಯ ತುಂಬಿತ್ತು. ಇದರ ಜೊತೆಗೆ ಮನಸ್ಸಿನಿಂದ 1000 ಬಾರಿ ಕವನಾಳ ಕಾಲು ಹಿಡಿದು ಕ್ಷಮೆ ಕೇಳಿ ಮುಗಿಸಿದ್ಲು ರಂಜಿನಿ. ಕವನಾಳನ್ನು ಶುಶ್ರೂಷೆ ಮಾಡೋದು ರುದ್ರ ನೀಡಿದ ಶಿಕ್ಷೆಯಾಗಿದ್ದರೂ ಅವಳಿಗೆ ಸಂಬಂಧಿಸಿದಂತೆ ಅದು ಅವಳ ಕರ್ತವ್ಯ ಆಗಿತ್ತು. ಒಬ್ಬ ಅಕ್ಕನಾಗಿ ತನ್ನ ತಂಗಿ ಮೇಲಿರೋ ಪ್ರೀತಿ ಅದು. ಕವನಾಳನ್ನು ನೋಡಿಕೊಳ್ಳಲು ಅಲ್ಲಿರೋ ಮಹಿಳೆ ಮೇರಿ. ಮೇರಿ ಅಕ್ಕನನ್ನು ಪರಿಚಯಿಸ್ಕೊಂಡ ನಂತರ ಅವಳ ಬಳಿ ಮಾತಾಡ್ತಾ ಕವನಾಳ ಚಿಕಿತ್ಸೆ ಬಗ್ಗೆ ರಂಜಿನಿ ಕೇಳಿ ತಿಳ್ಕೊಂಡ್ಳು. ಹಠಾತ್ತನೆ ಏನೋ ನೆನಪಾದಂತೆ ರಂಜಿನಿ ಊಟದ ಮೇಜಿನ ಹತ್ರ ಹೋದ್ಲು. ಅವಳು ಅಲ್ಲಿ ತಲುಪಿದ ತಕ್ಷಣ ಕಂಡದ್ದು ಊಟಕ್ಕೆ ಕೂತಿರೋ ರುದ್ರ. ಅವಳು ತೆಗೆದಿಟ್ಟ ಬಟ್ಟೆಯನ್ನೇ ಅವನು ಧರಿಸಿದ್ದ. ಅವಳು ಕೂಡಲೇ ಅವನ ಹತ್ರ ಹೋಗಿ ತಟ್ಟೆಗೆ ಊಟವನ್ನು ಬಡಿಸಿದ್ಲು. ಅನ್ನ ಮೊಟ್ಟೆ ಸಾರು ಬೆಳಗಿನ ಉಪಹಾರ ಆಗಿತ್ತು. ಶಂಕರಗೌಡ, ಪ್ರತಾಪ್ ಸಿಂಹ, ಜನಾರ್ದನ್, ತರುಣ ಮತ್ತು ರಾಹುಲ್ ಎಲ್ಲರೂ ಆ ಮನೆಯಲ್ಲಿದ್ದರು. ಲಿಖಿತ ಮಾತ್ರ ಬೆಳಿಗ್ಗೆ ಹಾಸ್ಟೆಲ್ಗೆ ಮರಳಿದ್ಲು. ಅವಳಿಗೆ ಪರೀಕ್ಷೆ ಇತ್ತು. ಎಲ್ಲರೂ ರಂಜನಿ ಮತ್ತು ರುದ್ರರನ್ನು ಆಶ್ಚರ್ಯದಿಂದ ನೋಡ್ತಿದ್ರು. ಕಾರಣ, ಇಷ್ಟು ಬೇಗ ಅವರ ನಡುವಿನ ಸಮಸ್ಯೆಗಳೆಲ್ಲ ಪರಿಹಾರ ಆಗಿ ಅವರು ಹೊಸ ದಾಂಪತ್ಯ ಜೀವನವನ್ನು ಹೇಗೆ ಶುರು ಮಾಡಿದ್ರು ಎಂಬ ಅಚ್ಚರಿ ಅವರಲ್ಲಿತ್ತು. ಆದರೆ ಆ ದೃಶ್ಯ ಕಂಡು ಪ್ರತಾಪ್ ಸಿಂಹ, ಜನಾರ್ದನ್, ಶಂಕರಗೌಡ, ಲತಾ ಮತ್ತು ಸೌಮ್ಯ ಮನಸ್ಸಾರೆ ನಕ್ಕಿದ್ರು. ಆದರೆ ತರುಣ್ ಮತ್ತು ರಾಹುಲ್ ಅವರನ್ನ ನೋಡಿ ತುಚ್ಛವಾಗಿ ಹೊರಟು ಹೋದರು. ಆದಿತ್ಯನಾದರೆ ಇದ್ಯಾವುದು ತನ್ನನ್ನು ಬಾಧಿಸೋ ವಿಷಯ ಅಲ್ಲ ಎಂಬಂತಿತ್ತು. ಸರಸ್ವತಿಯ ವಿಷಯ ಅಂತೂ ಹೇಳಲೇಬಾರ್ದು. ರುದ್ರನ ಹೃದಯಕ್ಕೆ ರಂಜಿನಿ ಲಗ್ಗೆ ಹಾಕಿದ್ದಾಳೆ ಎಂಬ ಆತಂಕ ಸರಸ್ವತಿಗೆ. ಹೇಗೆ ರಂಜಿನಿಯನ್ನು ರುದ್ರನ ಜೀವನದಿಂದ ಹೊರಹಾಕಿ ಅಲ್ಲಿಗೆ ಅನನ್ಯಾಳನ್ನು ತರೋದು ಅಂತ ಆಕೆ ಯೋಚಿಸ್ತಿದ್ರು. ಇಲ್ಲಿವರೆಗೆ ತನಗಿದ್ದ ನಿರೀಕ್ಷೆ ರುದ್ರ ಎಂದಿಗೂ ಮನಸ್ಸಿನಿಂದ ರಂಜಿನಿಯನ್ನು ಒಪ್ಪೋದಿಲ್ಲ ಎಂಬುದಾಗಿತ್ತು. ಆದರೆ ಈಗ ಆ ನಿರೀಕ್ಷೆಗೆಲ್ಲ ಮಂಕು ಕವಿದಿತ್ತು. ಆದರೆ ಇಷ್ಟು ಬೇಗ ರುದ್ರನಿಗೆ ಅನನ್ಯಾಳನ್ನು ಮರೆಯೋದಕ್ಕೆ ಸಾಧ್ಯ ಆಯ್ತೆ ಎಂಬ ಪ್ರಶ್ನೆ ಅವರಲ್ಲಿ ಉಳಿದಿತ್ತು. ರುದ್ರ ಗಂಭೀರವಾಗಿಯೇ ಊಟ ಮಾಡಿ ಯಾರನ್ನೂ ನೋಡದೆ ಆಫೀಸ್ಗೆ ಹೋದ. ಇನ್ನು ರಾತ್ರಿ ನೋಡಿದ್ರೆ ಸಾಕು, ಆಫೀಸ್ಗೆ ಹೋಗಬೇಕಾದ ಕಾರಣ ಪುರುಷರೆಲ್ಲರೂ ಬೇಗ ಊಟ ಮಾಡಿ ಹೋಗ್ತಾರೆ. ಮಹಿಳೆಯರು ಕೆಲಸಗಳನ್ನೆಲ್ಲ ಮುಗಿಸಿ ನಿಧಾನವಾಗಿ ಊಟ ಮಾಡ್ತಾರೆ. ಲತಾ ಅವರು ಖುಷಿ ಊಟ ಮಾಡಿಸಿದ ತಕ್ಷಣ ಅವ್ರು ಮಾಡಿದ್ರು. ಊಟ ಮಾಡುವಾಗಲೂ ಸರಸ್ವತಿ ರಂಜನಿಯನ್ನು ನೋಡಲೇ ಇಲ್ಲ. ರಂಜನಿಗೆ ಅತೀವ ಬೇಸರ ಅನ್ನಿಸ್ತು. ಊಟ ಮಾಡಿದ ಕೂಡಲೇ ರಂಜನಿ ಕವನಾಳ ಕೋಣೆಗೆ ಹೋದ್ಲು. ಅವಳಿಗೆ ಊಟವನ್ನು ಕೊಡೋದಕ್ಕೆ ಮೇರಿ ತಯಾರಿ ನಡೆಸ್ತಿದ್ರು. ಅವ್ರನ್ನ ನೋಡಿ ಒಮ್ಮೆ ನಗು ಬೀರಿ ರಂಜನಿ ಅವರ ಕೈಯಿಂದ ಆಹಾರದ ಪಾತ್ರೆಯನ್ನು ಪಡೆದ್ಲು. ಅದನ್ನು ಕೊಡಿ, ನಾನು ಮಾಡ್ತೀನಿ ರಂಜನಿಯನ್ನು ನೋಡಿ ಮೇರಿ ಅವರು ಹೇಳಿದ್ರು. ಬೇಡ, ನಾನು ಕೊಡ್ತೀನಿ. ಕವನಾಳ ಹತ್ರ ಹೋಗಿ ಪಕ್ಕದ ಕುರ್ಚಿ ಮೇಲೆ ರಂಜನಿ ಕೂತ್ಲು. ಮಿಕ್ಸಿಯಲ್ಲಿ ಅರೆದ ಗಂಜಿಯನ್ನು ಸ್ಪೂನ್ನಿಂದ ನಿಧಾನವಾಗಿ ಕವನಾಳ ಬಾಯಿಗಿಟ್ಲು. ರಂಜನಿ ಕೊಡ್ತಿದ್ದ ಗಂಜಿಯನ್ನು ಕವನ ಕುಡಿತಿದ್ಲು. ಅದನ್ನು ನೋಡುವಾಗ ರಂಜನಿ ಕಣ್ಣುಗಳು ತುಂಬಿ ಬಂದವು. ಕವನಾಳ ಹತ್ರ ಬಂದ ಸರಸ್ವತಿ ಮತ್ತು ಪಾರ್ವತಮ್ಮ ಕಾಣ್ತಿರೋದು ಕವನ ಮಗಳಿಗೆ ಗಂಜಿ ಕೊಡ್ತಿರೋ ರಂಜಿನಿ. ಅದನ್ನು ಕಂಡು ಇಬ್ಬರು ಶಬ್ದ ಮಾಡದೆ ಏನು ಮಾಡ್ತಿದ್ದಾಳಂತ ದೂರ ನಿಂತು ನೋಡಿದ್ರು. ಕವನಾಳಿಗೆ ಗಂಜಿ ಕೊಟ್ಟ ನಂತರ ರಂಜಿನಿ ಅವಳ ಮುಖ ಮತ್ತು ಬಾಯನ್ನು ಒರೆಸಿ ಸ್ವಚ್ಛಗೊಳಿಸಿದ್ಲು. ನಂತರ ಮೀರಿಯಕ್ಕನ ಜೊತೆ ಮಾತಾಡಿ ರಂಜಿನಿ ಅವಳಿಗೆ ಕೊಡೋ ಮಾತ್ರೆ ಮತ್ತು ಆಹಾರದ ಬಗ್ಗೆ ತಿಳಿದುಕೊಳ್ಳಲು ಶುರು ಮಾಡಿದ್ಲು. ಯಪ್ಪ, ನೋಡಿದ್ರೆ ಇವಳನ್ನು ಕವನ ಮಗಳ ವಿಷಯವನ್ನ ನೋಡ್ಕೊಳ್ತಾ ನಮ್ಮ ಮನಸ್ಸು ಬದಲಾಯಿಸೋ ಯೋಚನೆ ಹಾಕೊಂಡು ಬಂದಿದ್ದಾಳೆ ಸರಸ್ವತಿ ಪಾರ್ವತಮ್ಮವರ ಕಿವಿಯಲ್ಲಿ ಹೇಳಿದರು. ಹೌದು, ಸರಿಯಾಗಿದೆ. ಇಲ್ದಿದ್ರೆ ನಿನ್ನೆ ಬಂದವರಿಗೆ ಇಂದು ಕವನ ಮಗಳ ಮೇಲೆ ಇಷ್ಟೊಂದು ಪ್ರೀತಿ ಮತ್ತು ಆಸಕ್ತಿ ತೋರಿಸೋ ಅಗತ್ಯ ಇಲ್ವಲ್ಲ. ಸರಸ್ವತಿಯ ಅಭಿಪ್ರಾಯಕ್ಕೆ ಅಜ್ಜಿಯವರು ಸಮ್ಮತಿಸಿದ್ರು. ಏನೇ ಆಗಲಿ ಕೆಲವು ದಿನ ಅವಳು ಏನು ಮಾಡ್ತಾಳಂತ ನೋಡೋಣ. ಶಬ್ದ ಮಾಡದೆ ಅವರಿಬ್ಬರು ಅಲ್ಲಿಂದ ಹಿಂತಿರುಗಿದ್ರು. ಇದೆಲ್ಲವೂ ತಿಳಿಯದೆ ರಂಜಿನಿ ಅಲ್ಲಿಯೇ ಕೂತಿದ್ಲು. ಆ ಮನೆಯಲ್ಲಿ ತಾನು ಒಬ್ಬಂಟಿ ಅಂತ ರಂಜಿನಿಗನ್ನಿಸ್ತು. ಕವನಾಳ ಜೊತೆ ಏನೋ ಮಾತಾಡಬೇಕು ಅಂತ ಮನಸ್ಸಿನಲ್ಲಿ ನಿಶ್ಚಯಿಸಿ ಅವಳು ಕವನಾಳ ಹತ್ತಿರವೇ ಕೂತ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮುಂಚಿತವಾಗಿ ನೋಡಲು ಮೆಂಬರ್ಶಿಪ್ ತಗೊಳ್ಳಿ. Thank you.